ಮತ್ತೊಂದ್ ಕಡೆ ಇದೇ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಕಚೇರಿಯಲ್ಲಿ ದದ್ದಲ್ ಅವರ ವಿಚಾರಣೆ ಮುಂದುವರೆದಿದೆ. ಬಸನಗೌಡ ದದ್ದಲ್ ಅವರನ್ನ ವಿಚಾರಣೆಗೆ ಮತ್ತೆ ಒಳಪಡಿಸಲಾಗಿದೆ. ವಾಲ್ಮೀಕಿ ನಿಗಮದ ಅಧ್ಯಕ್ಷ ಕೂಡ ಬಸನಗೌಡ ದದ್ದಲ್ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಕೊಟ್ಟಿದ್ದಂತ ಹಿನ್ನೆಲೆಯಲ್ಲಿ ಹಾಜರಾಗಿದ್ದಾರೆ. ಈ ಸಂದರ್ಭದಲ್ಲಿ ದದ್ದಲ್ ಅವರ ನಿವಾಸ, ಕಚೇರಿ, ಆಮೇಲೆ ಅವರ ರಿಲೇಟಿವ್ಸ್ ಮನೆ, ಇಲ್ಲೆಲ್ಲ ಮೊನ್ನೆ ರೈಡ್ ಆಗಿತ್ತಲ್ಲ, ಆ ಸಂದರ್ಭದಲ್ಲಿ ಸಿಕ್ಕಂತ ಕೆಲ ದಾಖಲಾತಿಗಳನ್ನ ಮುಂದಿಟ್ಟು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಬೆಂಗಳೂರಿನ ಶಾಂತಿನಗರದಲ್ಲಿರುವಂತಹ ಇಡಿ ಕಚೇರಿಯಲ್ಲಿ ದದ್ದಲ್ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ರೈಡ್ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಸಿಕ್ಕಂತ ದಾಖಲಾತಿಗಳನ್ನೆಲ್ಲ ಮುಂದಿಟ್ಟು ಅವ್ರನ್ನ ಪ್ರಶ್ನೆ ಮಾಡಲಾಗ್ತಾ ಇದೆ. ನಾನು ಮೊದಲೇ ಹೇಳ್ದಾಗೆ ಶಾಸಕರು, ಅಧಿಕಾರಿಗಳು ಅಂತ ಅಂದ್ರೆ ಅವ್ರ ಆಸ್ತಿ ಪಾಸ್ತಿ ಏನಿದೆ ಅನ್ನುವಂಥದ್ದು, ಅದೇನೋ ಹೇಳ್ತಾರಲ್ಲ, ಋಷಿ ಮೂಲ ಮೀನಿನ ಮೂಲ ಹಿಂಡಿಬೋದು, ಅವ್ರ ಮೂಲ ಕಂಡಿಡಕ್ಕಾಗಲ್ಲ ಅಂತ. ಅದು ಎಲ್ಲೆಲ್ಲಿ ಆಸ್ತಿ ಮಾಡಿಟ್ಟಿರ್ತಾರೆ ಅಧಿಕಾರಿಗಳು ಹಾಗೆ ಶಾಸಕರು ಪತ್ತೆ ಹಚ್ಚೋಕ್ಕಾಗಲ್ಲ. ಬಟ್ ಇಲ್ಲಿ ವಿಚಾರ ಏನು ಅಂತ ಅಂದ್ರೆ, ದಾಳಿ ಸಂದರ್ಭದಲ್ಲಿ ಸಿಕ್ಕಿರುವಂತ ದಾಖಲಾತಿಗಳಿದೆಯಲ್ಲ, ಅದು ಈ ಹಗರಣ ನಡೆದಂತ ನಂತರದಲ್ಲಿ ಏನಾದ್ರೂ ಆ ಖರೀದಿ ಮಾಡಿರುವಂತದ್ದ ಅನ್ನುವಂಥದ್ದು ಈಗಿರುವಂಥದ್ದು ಪ್ರಶ್ನೆ. ಹಾಗೇನಾದ್ರೂ ಹಗರಣ ಬೆಳಕಿಗೆ ಬಂದಂತ ನಂತರದಲ್ಲಿ ಇದು ಖರೀದಿ ಆಗಿರುವಂತದ್ದಾದ್ರೆ ಹಗರಣದ ದುಡ್ಡಿಂದ ಖರೀದಿ ಆಗಿದೆ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಆ ಕಾರಣಕ್ಕಾಗಿನೇ ಬಹಳ ತೀವ್ರತ ಅಂತ ವಿಚಾರಣೆ ನಡೀತಾ ಇದೆ. ವಾಲ್ಮೀಕಿ ನಿಗಮದ ಹಣ ಅಕ್ರಮ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾಗೇಂದ್ರ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಇಡಿ. ಕೆಲವೇ ಹೊತ್ತಿನಲ್ಲಿ ಆದೇಶವನ್ನ ಪ್ರಕಟಿಸುತ್ತೆ ನ್ಯಾಯಾಲಯ. ಎಂಬತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮುಂದೆ ನಾಗೇಂದ್ರ ಅವರನ್ನ ವಿಚಾರಣೆಗೆ ಅವರನ್ನ ಇವತ್ತು ಹಾಜರುಪಡಿಸಲಾಗಿದೆ. ವಿಚಾರಣೆ ಕೂಡ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಆ ತೀರ್ಪು ಕೂಡ ಇನ್ನೇನು ಕೆಲವೇ ಸಂದರ್ಭದಲ್ಲಿ ಪ್ರಕಟ ಆಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.